Zudio ದಲ್ಲಿ ಸಿಗುವಂಥ 300 ರೂಪಾಯಿ ಟೀ ಶರ್ಟು H&M ಅಲ್ಲಿ 1500 ರೂಪಾಯಿಗೆ ಸೆಲ್ ಮಾಡ್ತಾರೆ. ಬಟ್ ಎರಡೂ ತಯಾರಾಗೋದು ಒಂದೇ ಫ್ಯಾಕ್ಟ್ರಿನಲ್ಲಿ. ಒಂದು ಬ್ರ್ಯಾಂಡ್ ನೋಡಿದ್ರೆ 300 ರೂಪಾಯಿಗೆ ಸೆಲ್ ಮಾಡ್ತಾ ಇದೆ, ಒಂದು ಬ್ರ್ಯಾಂಡ್ ನೋಡಿದ್ರೆ 1500 ರೂಪಾಯಿಗೆ ಸೆಲ್ ಮಾಡ್ತಾ ಇದೆ. ಯಾಕಿರ್ಬೋದು ಹೇಳಿ? ಯಾಕಂದ್ರೆ H&M ಒಂದು ಗ್ಲೋಬಲ್ ಕಂಪ್ನಿ. ಇದು ಗ್ಲೋಬಲ್ ಕಂಪ್ನಿ ಆಗಿರೋದ್ರಿಂದ ಪ್ರತಿಯೊಂದು ಫ್ಯಾಷನ್ ಟ್ರೆಂಡ್ನ ಇವರು ಮುಂಚೆನೇ ತಗೊಂಬರ್ತಾರೆ. ಯಾರ ಥ್ರೂ ಅಂದರೆ, ಇವ್ರ ಹತ್ರ ಡಿಸೈನರ್ಸ್ ಇರ್ತಾರೆ, ಇವರು ಫ್ಯಾಷನ್ ಶೋಗಳು ಮಾಡ್ತಾರೆ, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನ ಹೈರ್ ಮಾಡ್ತಾರೆ. ಇದರಿಂದ ಆ ಕಾಸ್ಟ್ ಎಲ್ಲನೂ ನಮ್ಮ ಮೇಲೇನೆ ಹಾಕ್ತಾರೆ. ಬಟ್ Zudio ಈ ಥರ ಏನೂ ಮಾಡಲ್ಲ. Zudio ಏನು ಮಾಡುತ್ತೆ? ಆಲ್ರೆಡಿ ಮಾರ್ಕೆಟಲ್ಲಿ ಎಕ್ಸಿಸ್ಟಿಂಗ್ ಫ್ಯಾಷನ್ ಏನಿದೆ ಅದನ್ನೇ ಕಾಪಿ ಮಾಡಿ ಮಾರ್ಕೆಟಿಗೆ ತಗೊಂಬರುತ್ತೆ. ಇದರಿಂದ Zudio ಗೆ ಅಷ್ಟೊಂದು ಕಾಸ್ಟ್ ಬೇಕಾಗಲ್ಲ. ಬಟ್ Zudio ಏನು ಮಾಡಿದೆ? ನಮ್ಮ ಇಂಡಿಯನ್ಸ್ನ ಅರ್ಥ ಮಾಡ್ಕೊಂಡಿದೆ. ಯಾಕಂದರೆ ನಮ್ಮ ಇಂಡಿಯಾದಲ್ಲಿ 90% ಜನ ಮಿಡಲ್ ಕ್ಲಾಸೇ ಇದ್ದಾರೆ. ಮಿಡಲ್ ಕ್ಲಾಸೇ ಇರೋದ್ರಿಂದ ಅವ್ರಿಗೆ ಏನು ಬೇಕೋ ಅದನ್ನ Zudio ಕೊಡ್ತಾ ಬಂದಿದೆ. Zudio affordable ಆಗಿ ಬಟ್ಟೆ ಹುಡುಕ್ತಿರೋರ್ನ ಟಾರ್ಗೆಟ್ ಮಾಡುತ್ತೆ, H&M upper middle ಕ್ಲಾಸ್ನ ಟಾರ್ಗೆಟ್ ಮಾಡುತ್ತೆ. ಈ H&M ನಮ್ಮ ಇಂಡಿಯಾಗೆ ಬಂದು 12 ವರ್ಷ ಆಗಿದೆ. H&Mದು ನಮ್ಮ ಇಂಡಿಯಾದಲ್ಲಿ ಕೇವಲ 60 ಸ್ಟೋರ್ಸ್ಗಳು ಮಾತ್ರ ಇದಾವೆ. ಅದೇ Zudio ಬಂದು ಕೇವಲ 7 ವರ್ಷ ಆಗಿದೆ. Zudio ದು ಇವತ್ತು ನಮ್ಮ ಇಂಡಿಯಾದಲ್ಲಿ ಸುಮಾರು 545 ಸ್ಟೋರ್ಸ್ಗಳಿದಾವೆ. ಇದರಿಂದ ನಮಗೆ ಏನು ಗೊತ್ತಾಗುತ್ತೆ ಅಂದರೆ, Zudio ಯಾವ ರೀತಿ ಮಾರ್ಕೆಟ್ನ ಅಕ್ವೈರ್ ಮಾಡ್ತು ಅಂದರೆ, Zudio market ಟ್ರೆಂಡ್ನ ಅರ್ಥ ಮಾಡ್ಕೊಂತು. ಜನಗಳಿಗೆ H&M, Zara ಅಂತ ಬಟ್ಟೆ ಹಾಕೋಣಕ್ಕೆ ಇಷ್ಟ, ಬಟ್ ಅಷ್ಟೊಂದು ಪೇ ಮಾಡೋಕ್ಕೆ ಇಷ್ಟ ಇಲ್ಲ. ಅದಕ್ಕೆ ಸ್ವಲ್ಪ ಟ್ರೆಂಡ್ ಹಳೇದಾದ್ರೂ ಪರವಾಗಿಲ್ಲ, ಅದನ್ನು ತಗೊಂಬಂದು ಅಫೋರ್ಡಬಲ್ ಪ್ರೈಸಲ್ಲಿ ಸೆಲ್ ಮಾಡಿದಾಗ ಜನ ಅದನ್ನು ಇಷ್ಟಪಡೋಕೆ ಸ್ಟಾರ್ಟ್ ಮಾಡಿದ್ರು. Zudio ಇವತ್ತು ನಮ್ಮ ಇಂಡಿಯಾದ ಫಾಸ್ಟೆಸ್ಟ್ ಗ್ರೋಯಿಂಗ್ ಬ್ರ್ಯಾಂಡ್ ಆಗಿದೆ. ಅದಕ್ಕೆ ನೀವೇನಾದರೂ ಬಿಸ್ನೆಸ್ ಮಾಡಬೇಕಾದ್ರೆ ನೀವೇನು ಮಾಡಬೇಕು? ಫಸ್ಟು ಕಸ್ಟಮರ್ ನೀಡ್ನ ಅರ್ಥ ಮಾಡ್ಕೊಬೇಕು. ಕಸ್ಟಮರ್ ಕೇಳೋದೇ ಒಂದು, ನಾನು ಮಾಡೋದೇ ಒಂದು ಅಂದರೆ ಬಿಸ್ನೆಸ್ 100ಕ್ಕೆ 100% ಫೇಲ್ ಆಗುತ್ತೆ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ? ಕೆಳಗಡೆ ಕಾಮೆಂಟ್ ಮಾಡಿ.